ಶ್ರೀಮತಿ ಮಹಾಂತಮ್ಮ ಹಳ್ಳೂರವರು ರಾಮಾಯಣ ರಾಮನ ಬಗ್ಗೆ ಓದಿ ತಿಳಿದುಕೊಂಡು ಅವರು ತಮ್ಮದೇ ರೀತಿಯಲ್ಲಿ ರಘುಕುಲ ತಿಲಕ ಶ್ರೀರಾಮನ ಬಗ್ಗೆ ತಮ್ಮದೇ ಆದ ಪ್ರಾಸಪದಗಳನ್ನು ಬಳಸಿಕೊಂಡು ಈ ರೀತಿಯಾಗಿ ಪ್ರಸ್ತುತಪಡಿಸಿದ್ದಾರೆ. ದಶರಥ ಕೌಶಲ್ಯರ ದಂಪತಿಗಳ ಪುತ್ರ, ರಾಮಾಯಣದಲ್ಲಿ ಇವರದು ಪ್ರಮುಖ ಪಾತ್ರ. ವಿದ್ಯೆ ಕಲಿಸಿದ ಗುರುಗಳು ವಿಶ್ವಾಮಿತ್ರ, ಅಧ್ಯಯನ ಮಾಡಿದನು ಬಿಲ್ವಿದ್ಯೆ ವೇದಶಾಸ್ತ್ರ. ಜನಕ ಮಹಾರಾಜನ ಮಗಳು ಸೀತಾಮಾತೆ, ನಡೆಯಿತು ಸೀತೆಯ ಸ್ವಯಂವರದ ಸಿದ್ಧತೆ. ಶಿವಧನಸ್ಸನ್ನು ಮುರಿದನು ಶ್ರೀರಾಮನು ವೀರನಂತೆ, ಸೀತಾ ಶ್ರೀರಾಮರಿಗೆ ಹಾಕಿದರು ಮದುವೆಯ ಅಕ್ಷತೆ. ಹಿರಿಯ ಪುತ್ರ ಶ್ರೀರಾಮನಿಗೆ ನಡೆಯಿತು ಪಟ್ಟಾಭಿಷೇಕ, ಮಂಥರೆ ನಡೆಸಿದಳು ದುಷ್ಟಬುದ್ಧಿಯ ಕಾಯಕ. ಪಟ್ಟಾಭಿಷೇಕವನ್ನು ತಡೆದಳು ಕೈಕೇಯಿ ವಚನದ ಮೂಲಕ, ಶ್ರೀರಾಮನು ಆದನು ಪಿತೃವಾಕ್ಯ ಪರಿಪಾಲಕ. ಪಿತೃವಾಕ್ಯಕ್ಕೆ ಮಣಿದು ಹೊರಟನು ಕಾಡಿಗೆ, ಲಕ್ಷ್ಮಣ ಸೀತಾ ನಡೆದರು ರಾಮನ ಜೊತೆಗೆ. ದುಃಖದಿಂದ ದಶರಥ ಹಿಡಿದನು ಹಾಸಿಗೆ, ತಾಯಿಗೆ ವಂದಿಸಿ ನಡೆದನು ಕಾಡಿನ ಕಡೆಗೆ. ಪಂಚವಟಿಯಲ್ಲಿ ನಡೆಯಿತು ಸೀತಾರಾಮರ ಜೀವನ, ಕಣ್ಣಿಗೆ ನೆಟ್ಟಿತು ಮಾಯಾವಿ ಜಿಂಕೆಯ ನರ್ತನ. ಜಿಂಕೆ ಬೆನ್ನಟ್ಟಿ ಹೋಗಲು ಒಪ್ಪಿಸಿದಳು ಗಂಡನ, ಶ್ರೀರಾಮನ ಬಾಣಕ್ಕೆ ಮುಗಿಯಿತು ಜಿಂಕೆಯ ಕಥನ. ಸಹೋದರನ ಬೆನ್ನಟ್ಟಿ ಹೋದನು ಲಕ್ಷ್ಮಣ, ಭಿಕ್ಷುಕನ ವೇಷದಲ್ಲಿ ಬಂದನು ರಾವಣ. ದುಷ್ಟನಿಂದ ಆಯಿತು ಸೀತಾಮಾತೆಯ ಅಪಹರಣ. ಸೀತೆಯ ಹುಡುಕಲು ಮಾಡಿದರು ಪ್ರಯಾಣ. ಸೀತೆಯಿಲ್ಲದೆ ಖಾಲಿಯಾಯಿತು ಪಂಚವಟಿ ತಾಣ. ಅತ್ತಿಗೆ ಇಲ್ಲದೆ ಮನಸ್ಸಿಗಾಯಿತು ತಲ್ಲಣ. ಜಟಾಯು ಪಕ್ಷಿಯನ್ನು ನೋಡಿದರು ಆ ಕ್ಷಣ, ಸತ್ಯ ಹೇಳಿ ಜಟಾಯು ಬಿಟ್ಟಿತು ಪ್ರಾಣ. ಸೀತೆಯ ಹುಡುಕಲು ಬಂದನು ಶ್ರೀರಾಮ, ಶ್ರೀರಾಮನ ಬಲಗೈ ಬಂಟ ಹನುಮ. ಮೂರು ಲೋಕದಲ್ಲಿ ಯಾರಿಲ್ಲ ಇವನ ಸರಿಸಮ. ಸೀತಾನ್ವೇಷಣೆಗೆ ಸಾಕ್ಷಿಯಾಯಿತು ಹನುಮಂತನ ಪರಾಕ್ರಮ. ಶಬರಿ ಕಾಯ್ದಳು ರಾಮನ ಆಗಮನ, ಶ್ರೀರಾಮನು ನೀಡಿದನು ಶಬರಿಗೆ ದರ್ಶನ. ಶ್ರೀರಾಮನ ದರ್ಶನದಿಂದ ಶಬರಿ ಆದಳು ಪಾವನ, ತಿನ್ನಲು ಕೊಟ್ಟಳು ನೇರಳೆ ಹಣ್ಣಿನ ಮೃಷ್ಟಾನ್ನ.
ಹನುಮಂತ ಹಾರಿದನು ರಾವಣನ ಲಂಕೆಗೆ, ಸೀತೆಯ ಹುಡುಕುತ ಬಂದ ಅಶೋಕವನದೆಡೆಗೆ. ರಾಮನ ಉಂಗುರ ತೋರಿಸಿದನು ಸೀತಾಮಾತೆಗೆ, ಶುಭವಾರ್ತೆಯನ್ನು ತಿಳಿಸಲು ಹೋದನು ಶ್ರೀರಾಮನಿಗೆ. ಲಂಕೆಗೆ ಹೋಗಲು ಸೇತುವೆ ನಿರ್ಮಿಸಿ, ರಾವಣನ ಲಂಕಾ ಪಟ್ಟಣವನ್ನು ಪ್ರವೇಶಿಸಿ, ಯುದ್ಧದಲ್ಲಿ ಗೆದ್ದನು ರಾವಣನನ್ನು ಸೋಲಿಸಿ, ಸೀತಾಮಾತೆಯನ್ನು ತಂದನು ದುಷ್ಟನಿಂದ ರಕ್ಷಿಸಿ. ರಾವಣನೆಂಬ ಭಯಾನಕ ದುಷ್ಟ ರಾಕ್ಷಸನ ಬ್ರಹ್ಮನಿಂದ ಚಿರಂಜೀವಿ ಎಂದು ಪಡೆದನು ವಚನ. ನಡೆಯಿತು ಶ್ರೀರಾಮ ರಾವಣರ ಕದನ, ಹನುಮಂತನಿಂದ ಆಯಿತು ಲಂಕಾದಹನ. ದಂಪತಿಗಳ ಪ್ರವೇಶ ಆಯಿತು ಅಯೋಧ್ಯೆಗೆ, ಸಂಭ್ರಮವಾಯಿತು ಅಯೋಧ್ಯೆ ಜನತೆಗೆ. ನಡೆಯಿತು ಪಟ್ಟಾಭಿಷೇಕದ ಮೆರವಣಿಗೆ, ಹಿಂದೂಗಳ ಹೃದಯದ ಸಾಮ್ರಾಟನಾದ ಪುರುಷೋತ್ತಮನಿಗೆ. ಕಟ್ಟಿದರು ಅಯೋಧ್ಯೆಯಲ್ಲಿ ರಾಮ ಮಂದಿರ, ಜಗತ್ತಿನಲ್ಲಿಯೇ ಕಾಣುತ್ತಿದೆ ಬಹಳ ಸುಂದರ. ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟೊಂದು ಸಡಗರ, ಶ್ರೀರಾಮ ಮಂದಿರ ಎಂದಿಗೂ ಅಜರಾಮರ. ತುಂಬ ಸುಂದರವಾಗಿ ಬರೆದಿದ್ದಾರೆ ಅಲ್ವಾ? ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ. ಧನ್ಯವಾದಗಳು.